ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೂರು ವಸಂತಗಳನ್ನು ಪೂರೈಸಿ ಶತಾಬ್ದಿಯನ್ನು ಆಚರಣೆ ಮಾಡಿಕೊಳ್ತಾ ಇರುವ ಹಿನ್ನೆಲೆಯಲ್ಲಿ ಮಾತೃಭೂಮಿ, ಹಿಂದೂ ಧರ್ಮ ಮತ್ತು ಸಂಸ್ಕೃತಿಯ ಸಂರಕ್ಷಣೆ ಮತ್ತು ಪುನರುತ್ಥಾನದ ಉದಾತ್ತ ಚಿಂತನೆಗಳೊಂದಿಗೆ ಹಿಂದೂ ಸಮಾಜವನ್ನು ಪ್ರೇರೇಪಿಸುವ ಉದ್ದೇಶಗಳ ಹಿನ್ನೆಲೆಯಲ್ಲಿ ಫೆಬ್ರವರಿ ಏಳರಂದು ನಗರದಲ್ಲಿ ಬೃಹತ್ ಹಿಂದೂ ಸಂಗಮವನ್ನು ಆಯೋಜಿಸಲಾಗಿದೆ. ಸುದ್ದಿಗೋಷ್ಠಿಯಲ್ಲಿ ಹಿಂದೂ ಸಂಗಮ ಆಯೋಜನಾ ಸಮಿತಿಯ ನಗರಾಧ್ಯಕ್ಷ ಕಾಕೇರ ಕವನ್ ಮಾತನಾಡಿ, ಸೂಚಿತ ದಿನದಂದು ಮಧ್ಯಾಹ್ನ ಎರಡು ಗಂಟೆಗೆ ನಗರದ ನಾಲ್ಕು ವಿಭಾಗಗಳಿಂದ ಶೋಭಾಯಾತ್ರೆ ಆರಂಭಗೊಂಡು ನಗರದ ಚೌಕ್ನಲ್ಲಿ ಸಮಾವೇಶಗೊಂಡು ಮುಖ್ಯ ಬೀದಿಗಳಲ್ಲಿ ಬೃಹತ್ ಮೆರವಣಿಗೆ ನಡೆಯಲಿದೆ. ಸಂಜೆ ಐದು ಗಂಟೆಗೆ ಗಾಂಧಿ ಮೈದಾನದಲ್ಲಿ ಹಿಂದೂ ಸಂಗಮ ಸಮಾವೇಶ ನಡೆಯಲಿದೆ. ಶೋಭಾಯಾತ್ರೆಯಲ್ಲಿ ಐದು ಸಾವಿರಕ್ಕೂ ಹೆಚ್ಚಿನ ಹಿಂದೂ ಬಾಂಧವರು ಪಾಲ್ಗೊಳ್ಳುವ ನಿರೀಕ್ಷೆ ಇರುವುದಾಗಿ ತಿಳಿಸಿದರು.
ಇದ್ದೀವಿ. ಆ ಕಾರ್ಯಕ್ರಮದ ಇಂಪಾರ್ಟೆನ್ಸ್ ಏನು ಅಂತ ಹೇಳಿದ್ರೆ, ಹಂಡ್ರೆಡ್ ಇಯರ್ಸ್ ನಮ್ಮ ಆ, ಅಖಂಡ ಭಾರತದ ಹಂಡ್ರೆಡ್ ಇಯರ್ಸ್ ಸೆಲೆಬ್ರೇಷನ್ಸಿಗೆ ಇದು ನಮ್ಮ ಹಿಂದೂ ಜನರನ್ನು ಸೇರಿಸಿ ಒಂದು ಶೋಭಾಯಾತ್ರೆ ಮಡಿಕೇರಿಯಲ್ಲಿ ಮಾಡುವ ಅಂತ ಹೇಳ್ಬಿಟ್ಟು ನಾವು ನಿ- ನಿಶ್ಚಯಿಸಿದ ಮೇರೆಗೆ ನಾವು ಈ ಮಡಿಕೇರಿಯನ್ನು ನಾಲ್ಕು ವಿಭಾಗವಾಗಿ ಮಾಡಿದ್ದೀವಿ. ನಾಲ್ಕು ವಿಭಾಗದವರು ಎಲ್ಲರೂ ಅವರವರ ಕ್ಷೇತ್ರದಲ್ಲಿ, ಹೇಗೆಂದರೆ ಒಂದು ಮ್ಯಾನ್ಸ್ ಕಾಂಪೌಂಡ್ ಟೆಂಪಲ್, ಮತ್ತು ಅದೊಂದು ಭಾಗ, ಮತ್ತು ಈ ಕಡೆ ಮೈತ್ರಿ ಹಾಲ್, ಮತ್ತು ನ್ಯೂ ಎಕ್ಸ್ಟೆನ್ಷನ್ ಅದೊಂದು ಭಾಗ, ಮಾಧವಪೇಟೆ ಇನ್ನೊಂದು ಭಾಗ, ಮತ್ತು ನಮ್ಮ ಸುದರ್ಶನದಿಂದ ನಾಲ್ಕು ಜಾಗದಲ್ಲಿ ಒಂದು ಎರಡು ಗಂಟೆಗೆ ನಾವು ಒಂದು ಸಭಾ ಕಾರ್ಯಕ್ರಮ ಮಾಡಿ ಅಲ್ಲಿಂದ ನಾವು ಎಲ್ಲರೂ ಈ ಸಂಗಮಕ್ಕೆ ನಾವು ಚೌಕ್ ಅಥವಾ ಮಡಿಕೇರಿ ಪ್ರೈವೇಟ್ ಖಾಸಗಿ ಬಸ್ ಸ್ಟ್ಯಾಂಡ್ ಹತ್ತಿರ ಬಂದು ಅಲ್ಲಿಂದ ಒಂದು ಶೋಭಾ ಮೆರವಣಿಗೆಯಾಗಿ ನಾವು ಗಾಂಧಿ ಮಂಟಪದಲ್ಲಿ ಒಂದು ಪ್ರಾಸ್ತಾವಿಕ ಆ, ಸಂಗಮ ಆಗಿ ಒಂದು ಚಿಕ್ಕ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದರಲ್ಲಿ ಆ, ನಮ್ಮ ಹಿಂದೂ ಸಂಸ್ಕೃತಿಗೆ ಸೇರಿದಂಥ ಸುಮಾರು ಆ, ಈ ನೃತ್ಯ, ಕುಣಿತ ಇದೆಲ್ಲ ಹಾಕೊಂಡು ಒಂದು ಶೋಭಾಯಾತ್ರೆಯಲ್ಲಿ ಮಾಡೋದ್ರ ಪ್ರಕಾರ ಒಂದು ಹಿಂದೂ ನಾವೆಲ್ಲ ಸೇರಿ ಒಟ್ಟುಗೂಡಿ ಒಂದು ಒಂದು ನಾವು ಒಂದು ನಾವು ಇದ್ದೀವಿ, ನಾವು ಸಮೇತ ನಾವು ಒಗ್ಗಟ್ಟಾಗಿ ಇದ್ದೀವಿ ಅಂತ ತೋರಿಸಲಿಕ್ಕೆ ಆಗಿ ಒಂದು ಶೋಭಾಯಾತ್ರೆಯನ್ನು ನಾವು ಇಟ್ಕೊಳ್ಳಿಕ್ಕೆ ಕಾರ್ಯಕ್ರಮ ಮಾಡಿದ್ದೀವಿ. ಹಾಗೆ ನಮ್ಮ ಈ ಮಡಿಕೇರಿ ವಿಭಾಗದಲ್ಲಿ ನಾಲ್ಕು ಡಿವಿಷನ್ಸ್ ಮಾಡಿದ್ದೀವಿ. ಆ ಡಿವಿಷನ್ಸ್ ಪದಾಧಿಕಾರಿಗಳಿದ್ದಾರೆ, ಅವರು ಸಮೇತ ನಿಮಗೆ ಹೆಚ್ಚಿನ ಮಾಹಿತಿ ಕೊಡಲಿಕ್ಕೆ ಅವರು ಇರ್ತಾರೆ. ನೀವು ಅದರ ಬಗ್ಗೆ ಸಮೇತ ನೀವು ಆ, ನಾವು ನನ್ನ ಕೇಳ್ಬೋದು, ಅದರ ವಿಷಯ ನಾವು ಹೇಳ್ತೀವಿ.
ಜಿಲ್ಲೆಯಾದ್ಯಂತ ನೂರಕ್ಕೂ ಹೆಚ್ಚಿನ ಸಂಗಮ ಹಿಂದೂ ಸಂಗಮ ಆಯೋಜನಾ ಸಮಿತಿಯ ಜಿಲ್ಲಾ ಸಂಯೋಜಕರಾದ ಕೆಕೆ ದಿನೇಶ್ ಕುಮಾರ್ ಮಾತನಾಡಿ, ಜಿಲ್ಲಾ ವ್ಯಾಪ್ತಿಯಲ್ಲಿ ಫೆಬ್ರವರಿ ಇಪ್ಪತ್ತರವರೆಗೆ ಪ್ರತಿ ಪಂಚಾಯಿತಿ ವ್ಯಾಪ್ತಿಯನ್ನು ಒಳಗೊಂಡಂತೆ ನೂರಕ್ಕೂ ಹೆಚ್ಚಿನ ಹಿಂದೂ ಸಂಗಮ ಕಾರ್ಯಕ್ರಮಗಳು ನಡೆಯಲಿದೆ. ಈಗಾಗಲೇ ಮೂವತ್ತಕ್ಕೂ ಹೆಚ್ಚಿನ ಕಾರ್ಯಕ್ರಮಗಳು ನಡೆದಿರುವುದಾಗಿ ತಿಳಿಸಿದರು. ನಗರದಲ್ಲಿ ಹಿಂದೂ ಸಂಗಮ ಕಾರ್ಯಕ್ರಮದ ಹಿನ್ನೆಲೆ ಅಶ್ವಿನಿ, ಅಭಿಮನ್ಯು, ಸಮರ್ಥ ಮತ್ತು ಛತ್ರಪತಿ ಎನ್ನುವ ನಾಲ್ಕು ವಿಭಾಗಗಳನ್ನು ಮಾಡಿಕೊಳ್ಳಲಾಗಿದೆ.
ಪ್ರತಿ ವಿಭಾಗದಿಂದ ಮಧ್ಯಾಹ್ನ ಎರಡು ಗಂಟೆಗೆ ಅವರ ವ್ಯಾಪ್ತಿಗೆ ಸೀಮಿತವಾಗಿ ಸಣ್ಣ ಭೌತಿಕ ಸಭಾ ಕಾರ್ಯಕ್ರಮ, ಮೂರು ಗಂಟೆಗೆ ಶೋಭಾಯಾತ್ರೆ ಆರಂಭಗೊಂಡು ನಗರದ ಚೌಕ್ ಬಳಿ ನಾಲ್ಕು ಗಂಟೆಗೆ ಸಮಾವೇಶಗೊಳ್ಳಲಿದೆ. ಬಳಿಕ ನಾಲ್ಕು ವಿಭಾಗಗಳ ಹಿಂದೂ ಬಾಂಧವರು ಸ್ತಬ್ಧಚಿತ್ರ ಕಲಾ ತಂಡಗಳನ್ನು ಒಳಗೊಂಡ ಬೃಹತ್ ಶೋಭಾಯಾತ್ರೆ ನಗರದ ಮುಖ್ಯ ಬೀದಿಯಲ್ಲಿ ಸಂಚರಿಸಿ ಸಂಜೆ ಐದು ಗಂಟೆಗೆ ಗಾಂಧಿ ಮೈದಾನದಲ್ಲಿ ಸಮಾವೇಶಗೊಳ್ಳಲಿದೆ ಎಂದು ಮಾಹಿತಿಯನ್ನು ನೀಡಿದರು.
ನಾಲ್ಕು ಕೇಂದ್ರಗಳಲ್ಲಿ ನಾಲ್ಕು ಭಾಗಗಳಲ್ಲಿ ಈ ಹಿಂದೂ ಸಂಗಮ ಆಯಾ ಭಾಗದಲ್ಲಿ ನಡೆಯುತ್ತೆ. ಅದಾದ ಮೇಲೆ ಆಯಾ ಭಾಗದಿಂದಲೇ ನಾಲ್ಕು ಮೆರವಣಿಗೆಗಳು ಶೋಭಾಯಾತ್ರೆ ಚೌಕಿಗೆ ಬರುತ್ತೆ. ಚೌಕಿ ಮತ್ತು ಪ್ರೈವೇಟ್ ಬಸ್ ಸ್ಟ್ಯಾಂಡ್, ಹಳೆ ಪ್ರೈವೇಟ್ ಬಸ್ ಸ್ಟ್ಯಾಂಡಿಗೆ ಬರುತ್ತೆ. ಈ ನಾಲ್ಕು ಶೋಭಾಯಾತ್ರೆಗಳು ನಾಲ್ಕು ದಿಕ್ಕಿನಿಂದ ಒಂದೇ ಸಮಯಕ್ಕೆ ಬರುತ್ತೆ. ಮೂರು ಗಂಟೆಗೆ ಆಯಾ ಕೇಂದ್ರದಿಂದ ಹೊರಟ ಶೋಭಾಯಾತ್ರೆ ನಾಲ್ಕು ಗಂಟೆಗೆ ಸರಿಯಾಗಿ ನಾವು ಚೌಕಿಗೆ ತಲುಪಬೇಕು ಅಂತ ಯೋಜನೆ ಮಾಡ್ಕೊಂಡಿದ್ದೇವೆ, ತಲುಪ್ತೇವೆ. ಸೊ ನಾಲ್ಕು ಗಂಟೆಗೆ ಅಲ್ಲಿಂದ ಈ ನಾಲ್ಕು ಮೆರವಣಿಗೆಗಳು ಒಟ್ಟಿಗೆ ನಮ್ಮ ಟೌನ್ ಹಾಲ್ ಮುಂದೆ ಮುಂಭಾಗದಾಗಿ ಮುಂಭಾಗಕ್ಕಾಗಿ ಗಾಂಧಿ ಮೈದಾನಕ್ಕೆ ಸೇರುವಂಥದ್ದು ನಮ್ಮದು ಯೋಜನೆ ಇದೆ. ಅಲ್ಲಿ ಈ ಕಾರ್ಯಕ್ರಮದ ಒಂದು ಬೃಹತ್ ಒಂದು ಸಭಾ ಕಾರ್ಯಕ್ರಮ ಗಾಂಧಿ ಮೈದಾನದಲ್ಲಿ ನಡೀಲಿಕ್ಕಿದೆ. ಅಲ್ಲಿ ಕಾರ್ಯಕ್ರಮದ ಮೊದಲನೇ ಪಾರ್ಟ್ನಲ್ಲಿ ನಮ್ಮ ನಮ್ಮವರೇ ಕೊಡಗಿನವರೇ ಆದಂತಹ ರವಿ ಭೂತನಕಾಡು ಇವರಿಂದ ಸುಮಾರು ಅರ್ಧ ಮುಕ್ಕಾಲು ಗಂಟೆಗಳ ಕಾಲ ದೇಶಭಕ್ತಿ ಗೀತೆಗಳ ಒಂದು ಗಾಯನ ಕಾರ್ಯಕ್ರಮ ಇರ್ತದೆ. ಸೊ ಅದಾದ ನಂತರ ಅಲ್ಲಿ ಒಂದು ಬೃಹತ್ ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಈ ಮೆರವಣಿಗೆಯಲ್ಲಿ ಹೋದ ಎಲ್ಲ ಸಾರ್ವಜನಿಕರು, ಹಿಂದೂ ಬಾಂಧವರು ಆ ಮೆರವಣಿಗೆಯಲ್ಲಿ ಭಾಗವಹಿಸ್ತಾರೆ. ಸೊ ಇದಿಷ್ಟು ಒಂದು ನಮಗೆ ಒಟ್ಟು ಕಲ್ಪನೆ. ನಮ್ಮದು ನಾಲ್ಕು ವಸತಿಯಲ್ಲಿ ನಾಲ್ಕು ಕಾರ್ಯಕ್ರಮಗಳು ಆಯಾ ಭಾಗದಲ್ಲಿ ಅವರೇ ಆಯೋಜನೆ ಮಾಡಿರುವಂತಹದ್ದು, ಅವರ ಶೋಭಾಯಾತ್ರೆ ಅಥವಾ ಸಭಾ ಕಾರ್ಯಕ್ರಮ. ಇದಕ್ಕೆ ಸಂಬಂಧಪಟ್ಟಾಗೆ ಆಯಾ ವಸತಿ.
ಛತ್ರಪತಿ ವಸತಿಗೆ ಕನ್ನಡ ಬಾಣೆ ಈಗಾಗಲೇ ಹೇಳಿದಾಗೆ ದೇಚೂರು ರಾಘವೇಂದ್ರ ದೇವಸ್ಥಾನ, ಪುಟಾಣಿ ನಗರ, ಭಾಗಶಃ ನಮ್ಮ ಓಂಕಾರೇಶ್ವರ ದೇವಸ್ಥಾನ, ಈ ಭಾಗ ಒಳಗೊಂಡಂತಹ ಒಂದು ನಮ್ಮ ವಸತಿಯಲ್ಲಿ ಸುಮಾರು ಆರುನೂರರಿಂದ ಎಂಟುನೂರು ಜನ ಸೇರುವ ಒಂದು ನಿರೀಕ್ಷೆಯಲ್ಲಿ ನಾವು ತಯಾರಿಯನ್ನು ನಡೆಸಿದ್ದೇವೆ. ನಮ್ಮದು ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೇವೆ. ಸುಮಾರು ಒಂದು ಗಂಟೆಯಿಂದ ನಮ್ಮದು ಭೋಜನದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದಾದ ನಂತರ ಎರಡು ಗಂಟೆಗೆ ಸರಿಯಾಗಿ ನಮ್ಮಲ್ಲಿ ಒಂದು ಸಣ್ಣ ಸಭಾ ಕಾರ್ಯಕ್ರಮ ಇರುತ್ತೆ, ಒಂದು ಬೌದ್ಧಿಕ ಇರುತ್ತೆ. ಸೊ ಆ ಬೌದ್ಧಿಕ ನಂತರ ನಾವು ಬಂದಂಥ ಎಲ್ಲ ಸಾರ್ವಜನಿಕರನ್ನ ಮತ್ತು ಹಿಂದೂ ಬಾಂಧವರನ್ನ ಒಂದು ಮೆರವಣಿಗೆ ಮುಖಾಂತರ ಮೇಲಿನ ಗೌಡ ಸಮಾಜದಿಂದ ಪ್ರಾರಂಭ ಮಾಡ್ತೇವೆ. ಮೊದಲಿಗೆ ನಮ್ಮ ವಸತಿಯ ಹೆಸರನ್ನು ಹಿಡಿದಂಥ ಒಂದು ಬ್ಯಾನರ್ ಇರುತ್ತೆ. ಅದಾದ ನಂತರ ಕಳಸ ಹಿಡಿದಂಥ ಮಹಿಳೆಯರು ಮುಂದೆ ಸಾಗ್ತಾರೆ.
ಅಭಿಮಾನಿ ವಿಭಾಗ, ಈ ನಾಲ್ಕು ವಿಭಾಗಗಳಲ್ಲಿ ಮಡಿಕೇರಿಯ ಅಭಿಮಾನಿ ವಿಭಾಗ ವಸತಿ ಒಂದು. ಇದು ಭೌ ಭೌಗೋಳಿಕವಾಗಿ ತುಂಬ ಒಂದು ದೊಡ್ಡ ವಸತಿ ಅಂತಲೇ ಹೇಳ್ಬೋದು. ಈ ಒಂದು ವಸತಿಯಲ್ಲಿ ಇಂದಿರಾನಗರ, ಚಾಮುಂಡೇಶ್ವರಿ ನಗರ, ಜ್ಯೋತಿ ನಗರ, ರೇಸ್ಕೋರ್ಸ್ ರಸ್ತೆ, ಪ್ರಸನ್ನ ಗಣಪತಿ ದೇವಾಲಯ, ಗೌಳಿ ಬೀದಿ, ಕೊಹಿನೂರು ರಸ್ತೆ, convent junction, I T I junction, Vidyanagar, ಇಷ್ಟು ಭಾಗಗಳು ನಮ್ಮ ವಸತಿಯಲ್ಲಿ ಸೇರ್ತದೆ.
ನಮ್ಮ ಈ ಒಂದು ಆ ದಿನದ ಸಭಾ ಕಾರ್ಯಕ್ರಮ ಕಾನ್ವೆಂಟ್ ಬಳಿಯ ಆಟದ ಮೈದಾನದಲ್ಲಿ ನಾವೊಂದು ಸಭಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಸುಮಾರು.
ಮಾಧವಪೇಟೆ, ಗಣಪತಿ ಬೀದಿ, ದಾಸವಾಳ, ರಾಜರಾಜೇಶ್ವರಿ ನಗರ, ತ್ಯಾಗರಾಜ ನಗರ ಮತ್ತು ಭಗವತಿ ನಗರ ಭಾಗಗಳು ಸೇರ್ತದೆ. ಇಲ್ಲಿ ನಾವು ಮಧ್ಯಾಹ್ನ ಎರಡು ಗಂಟೆಗೆ ಎಲ್ಲರೂ ನಿಶ್ಚಯಿಸಿದಂತೆ ಸಭಾ ಕಾರ್ಯಕ್ರಮವನ್ನು ಮುತ್ತಪ್ಪ ಟೆಂಪಲಲ್ಲಿ ಇಟ್ಕೊಂಡಿದ್ವಿ. ಮುತ್ತಪ್ಪ ಟೆಂಪಲಲ್ಲಿ ಒಂದು ಸಣ್ಣ ಬೌದ್ಧಿಕ ಇರ್ತದೆ ಹದಿನೈದು ನಿಮಿಷಗಳ ಕಾಲ. ಅದಾಗಿದ ತಕ್ಷಣ ಮೂರು ಗಂಟೆಗೆ ಬನ್ನಿ ಮಂಟಪದಿಂದ ಚೌಡೇಶ್ವರಿ ಮಾರ್ಕೆಟ್ ಜಂಕ್ಷನ್ ಆಗಿ ಚೌಕಿಗೆ ತಲುಪ್ತೀವಿ. ಇದರಲ್ಲಿ ಆಕರ್ಷಣೀಯಾಗಿ ಭಾರತ್ ಮಾತೆ ಫೋಟೋವೊಂದಿಗೆ ಮುಂದೆ ಸಾಗುತ್ತಾ ಹಿಂದೆ ನಮ್ಮ ಭಾಗದಲ್ಲಿ ಮೂರು ದೇವಸ್ಥಾನಗಳು ಬರೋದ್ರಿಂದ ಚೌಡೇಶ್ವರಿ, ಕೋಟೆ ಗಣಪತಿಯ ಶೆಡ್ ನಮ್ಮ.
ಅಶ್ವಿನಿ ವಸತಿ. ಈ ಅಶ್ವಿನಿ ವಸತಿಯಲ್ಲಿ ಶಾಂತಿನಿಕೇತನ, ಮಂಗಳದೇವಿ ನಗರ, ಸುದರ್ಶನ್ ಬಡಾವಣೆ, ಅಶೋಕ್ಪುರ, ಜಯನಗರ ಇಷ್ಟು ನಮ್ಮ ಅಶ್ವಿನಿ ವಸತಿಗೆ ಸೇರ್ತದೆ. ಮಧ್ಯಾಹ್ನ ಎರಡು ಗಂಟೆಗೆ ಶಾಂತಿನಿಕೇತನದಲ್ಲಿ ಸಭಾ ಕಾರ್ಯಕ್ರಮ ನಡೆಯಲಿದೆ. ಸಭಾ ಕಾರ್ಯಕ್ರಮದ ನಂತರ ಮೂರು ಗಂಟೆಗೆ ಶೋಭಾಯಾತ್ರೆ ಪ್ರಾರಂಭಗೊಳ್ಳುತ್ತದೆ. ಈ ಶೋಭಾಯಾತ್ರೆಯಲ್ಲಿ ಎರಡು ಮಂಟಪಗಳಿರ್ತದೆ ಮತ್ತು ಒಂದು ಕುಣಿತ ಭಜನೆ ತಂಡ, ಮೂರ್ನಾಡು ಕುಣಿತ ಭಜನೆ ತಂಡ ಒಂದು ಇದೆ. ಅದರ ಜೊತೆಗೆ ಚಂಡೆ ವಾದ್ಯ. ಇದರೊಂದಿಗೆ ಮೂರು ಗಂಟೆಗೆ ನಮ್ಮ ಶೋಭಾಯಾತ್ರೆ ಪ್ರಾರಂಭವಾಗಿ.
ಕಳೆದ ಹದಿನೈದು ದಿವಸಗಳಿಂದ ಮಡಿಕೇರಿ ನಗರದಲ್ಲಿ ಸುಮಾರು ಒಂದು ಮೂವತ್ತು ನಲವತ್ತು ತಂಡಗಳು ಮನೆ ಸಂಪರ್ಕದ ಯೋಜನೆಯನ್ನು ಹಾಕ್ಕೊಂಡಿದ್ದೀವಿ. ಮನೆ ಸಂಪರ್ಕ ಅಂದರೆ ಪ್ರತಿಯೊಂದು ಹಿಂದೂ ಮನೆಯನ್ನು ಕೂಡ ನಾವು ಈ ಕಾರ್ಯಕ್ರಮದ ದೃಷ್ಟಿಯಿಂದ ತಲುಪಬೇಕು ಅನ್ನೋಂಥದ್ದು ಒಂದು ಮೂಲ ಉದ್ದೇಶವೂ ಕೂಡ ಹೌದು. ಹಿಂದುತ್ವದ ಜಾಗರಣ, ಅದ್ರ ಜೊತೆಗೆ ಹಿಂದುತ್ವಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಕೊಡೋ ಸಲುವಾಗಿ ಪ್ರತಿ ಮನೆ ಸಂಪರ್ಕವನ್ನು ಮಾಡ್ತಾ ಇದ್ದೇವೆ. ಅದು ಈಗಲೂ ಮುಂದುವರಿತಾ ಇದೆ. ಹೆಚ್ಚು ಕಮ್ಮಿ ನಾಳೆಗೆ ನಮ್ಮದು ಈಗಲೇ ಒಂದು ಎಪ್ಪತ್ತೆಂಬತ್ತು ಪರ್ಸೆಂಟ್ ಗಂಟ ನಮ್ಮ ನಗರದಲ್ಲಿ ಇರುವ ಹಿಂದೂ ಮನೆಗಳನ್ನ ನಾವು ಆಲ್ರೆಡಿ ತಲುಪಿದ್ದೇವೆ. ಇನ್ನೊಂದು ಹತ್ತಿಪ್ಪತ್ತು ಪರ್ಸೆಂಟ್ ಮನೆಗಳು ಬಾಕಿ ಇದೆ, ಅದು ನಾಳೆ ನಾಡದಲ್ಲಿ ಆ ಕೆಲಸವೂ ಮುಗಿಯುತ್ತೆ. ಸೊ ಹಾಗಾಗಿ ಇಡೀ ನಗರದಲ್ಲಿ ಒಂದು ಟ್ರೆಂಡ್ ಕ್ರಿಯೇಟ್ ಆಗಿದೆ, ಸಮಾಜದಲ್ಲಿ ಹಿಂದೂ ಭಾವ ಜಾಗರಣ ಆಗಿದೆ. ಸೊ ಅದು.
ಗೋಷ್ಠಿಯಲ್ಲಿ ಪ್ರಮುಖರಾದ ಕೆಎಸ್ ರಮೇಶ್, ಬಿಕೆ ಜಗದೀಶ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.